ಎಲ್ಲರಿಗೂ ನಮಸ್ಕಾರ. ನಾನು doctor Hema Malini, Deputy Director, IGNOU Regional Centre, Bangalore. ನಮ್ಮ ಆ, ಇಂದಿರಾ ಗಾಂಧಿ ನ- ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಆ, ಮುಕ್ತ ಅವಕಾಶಗಳಿರುತ್ತೆ. ಹೈಯರ್ ಎಜುಕೇಶನ್ ಆಸ್ಪಿರೆಂಟ್ಸ್ ಯಾರ್ಯಾರಿದ್ದಾರೆ, ಅವರಿಗೆ ಯಾರ್ಯಾರು ಅವಕಾಶ ವಂಚಿತರಾಗಿರ್ತಾರೆ ಉನ್ನತ ಶಿಕ್ಷಣ ಪಡೆಯೋದಕ್ಕೆ, ಅವರ ಮನೆ ಬಾಗಿಲಿಗೆ ಉನ್ನತ ಶಿಕ್ಷಣವನ್ನು ತಲುಪಿಸುವಂತಹ ಒಂದು ಮುಖ್ಯ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಇಂದಿರಾ ಗಾಂಧಿ ಮುಕ್ತ ವಿಶ್ವವಿದ್ಯಾಲಯ ಸ್ಥಾಪಿತಗೊಂಡಿರುವುದು. ಹಾಗೇನೆ ನಾವು ಎಲ್ಲ ಸ್ಟಡಿ ಸೆಂಟರ್ಗಳನ್ನ ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸ್ಥಾಪಿಸಿ, ಇಲ್ಲಿನ ಸುತ್ತಮುತ್ತಲಿನ ಜಿಲ್ಲೆಗಳಿರ್ಬೋದು, ತಾಲೂಕುಗಳಿರ್ಬೋದು, ಅಲ್ಲಿ ಎಲ್ಲ ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ವಂಚಿತರಾಗಿರ್ತಾರೆ, ಅವರಿಗೆ ಶಿಕ್ಷಣವನ್ನ ತಲುಪಿಸುವಂತಹ ಮುಖ್ಯ ಉದ್ದೇಶವನ್ನ ಇಟ್ಕೊಂಡಿದೀವಿ. ಈ ಉದ್ದೇಶದಲ್ಲಿ ಈ ಮೈಸೂರಿನಲ್ಲಿರುವ ಸ್ಟಡಿ ಸೆಂಟರ್ ಮತ್ತೆ ಆ ಸುತ್ತಮುತ್ತಲಿನ ಡಿಸ್ಟ್ರಿಕ್ಟ್ಸ್ಗಳಾಗಿರ್ಬೋದು, ತಾಲೂಕುಗಳಾಗಿರ್ಬೋದು, ಕೆಲವೊಂದು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗಿರೋದಿಲ್ಲ, ಅವರ ಅವಕಾಶದಿಂದ ವಂಚಿತರಾಗಿರ್ತಾರೆ. ಆಫ್ಟರ್ ಪಿ ಯು ಸಿ ನಮ್ಮಲ್ಲಿ ಉನ್ನತ ಶಿಕ್ಷಣ ಅಂದ್ರೆ ಪ್ಲಸ್ ಟು ಲೆವೆಲ್ ಆದ್ಮೇಲೆ ಯಾರ್ಯಾರೆಲ್ಲ ಹದಿನೆಂಟು ವರ್ಷ ಪೂರೈಸಿರ್ತಾರೋ, ಯಾರು ಕೂಡ ನಮ್ಮಲ್ಲಿ ಹೈಯರ್ ಎಜುಕೇಶನ್ಗೆ ಜಾಯಿನ್ ಆಗ್ಬೋದು. ನಮ್ಮಲ್ಲಿ ಅಂಡರ್ ಗ್ರಾಜುಯೇಟ್ ಪ್ರೋಗ್ರಾಮ್ಸ್ ಅಂದ್ರೆ ಡಿಗ್ರಿ ಪ್ರೋಗ್ರಾಮ್ಸ್ ಅಂತೀವಿ, post graduate programs, diploma programs one year ಇರುತ್ತೆ, ಮತ್ತೆ certificate programs of six months ಅಂತ. ಸೊ ಈ ನಾಲ್ಕು ಲೆವೆಲ್ಗಳಲ್ಲಿ ನಾವು ಶಿಕ್ಷಣವನ್ನ ನೀಡ್ತೀವಿ. ಹಾಗೆ ನಮ್ಮ ಯೂನಿವರ್ಸಿಟಿನಲ್ಲಿ ಓಪನ್ ಡಿಸ್ಟೆನ್ಸ್ ಲರ್ನಿಂಗ್ ಅಂತೀವಿ. It is not a correspondence education, ದೂರ ಶಿಕ್ಷಣದ ಮೂಲಕ ಅಂತ ಹೇಳ್ತೀವಿ. ಹಾಗೇನೆ ಇಗ್ನೂದಲ್ಲಿ ಯಾರೆಲ್ಲ ಜಾಯ್ನ್ ಆಗಿ ಉನ್ನತ ಶಿಕ್ಷಣವನ್ನ ಪಡ್ಕೊಳ್ತಾರೋ, ಅವರಿಗೆ ಸಿಗುವಂತಹ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಡಿಗ್ರಿಗಳಾಗಿರ್ಬೋದು, they are on par with any other university degrees. ಅಂದ್ರೆ ಎಲ್ಲ ಆ, ನೀವು ಯೂನಿವರ್ಸಿಟೀಸ್ ಅಲ್ಲಿ ಯಾವ ರೀತಿಯಾಗಿ ಹುಡುಗರು ರೆಗ್ಯುಲರ್ ಕಾಲೇಜಿಗೆ ಹೋಗಿ ಶಿಕ್ಷಣವನ್ನ ಪಡೆದು ಸರ್ಟಿಫಿಕೇಟ್ಗಳನ್ನ ತಗೋತಾರೋ, ಆ ಸರ್ಟಿಫಿಕೇಟ್ಸ್ಗೆ ಸಮಾನವಾಗಿರುತ್ತೆ. ನಮ್ದು ಯು ಜಿ ಸಿ ರೆಕಗ್ನೈಸ್ಡ್ ಕೋರ್ಸಸ್ಸೇ ಇರೋದು ಎಲ್ಲ. ಮುನ್ನೂರೈವತ್ತಕ್ಕೂ ಜಾಸ್ತಿ ಪ್ರೋಗ್ರಾಮ್ಸ್ ಅನ್ನ ನಾವು ಆಫರ್ ಮಾಡ್ತೀವಿ. ಇದರಲ್ಲಿ ಎಲ್ಲಾ ಪ್ರೋಗ್ರಾಮ್ಸ್ ಕೂಡ ನಾವು ಎ I C T ಇರ್ಬೋದು, ಯು ಜಿ ಸಿ ಇರ್ಬೋದು, ಮೆಡಿಕಲ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಲಾ ಪ್ರೋಗ್ರಾಮ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಅನುಮೋದನೆಯನ್ನ ಪಡ್ಕೊಂಡೇ ಶುರು ಮಾಡಿರ್ತೀವಿ. ಹಾಗೆ they are recognized inside and outside the country. ಹೊರಗಡೆ ಕೂಡ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಪಡೆದುಕೊಂಡಂತಹ ಪದವಿಗಳಿಗೆ ಮಾನ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ದಿನ ಮಾಧ್ಯಮ ಮಿತ್ರರಲ್ಲಿ ಏನು ವಿನಂತಿ ಅಂದ್ರೆ, ನಮ್ಮಲ್ಲಿ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಅಲ್ಲೂ ಕೂಡ ಸ್ಟಡಿ ಸೆಂಟರ್ ಇಟ್ಕೊಂಡಿದೀವಿ. ಹಾಗೇನೆ ಈ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ಇದು ನೈನ್ಟೀನ್ ಏಯ್ಟಿ ಸೆವೆನ್ ಅವಾಗನೇ ಸ್ಥಾಪಿತವಾಗಿರುವಂತದ್ದು ಸ್ಟಡಿ ಸೆಂಟರ್. ತುಂಬಾ ಓಲ್ಡೆಸ್ಟ್ ಸ್ಟಡಿ ಸೆಂಟರ್ ಅಂತ ಹೇಳ್ಬೋದು. ಆ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ಲಿ, ಕೆಲವರೆಲ್ಲ ಹುಡುಗಿರು ಮ್ಯಾರೇಜ್ ಸೆಟಲ್ಮೆಂಟ್ ಇರ್ಬೋದು, ಅಥವಾ ಕೆಲವರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು. ಬಾಯ್ಸ್ ಎಲ್ಲ ಆಫ್ಟರ್ ಪಿ ಯು ಅವರು ಜಾಬ್ ಸೇರ್ಕೊಂಡ್ಬಿಡ್ತಾರೆ, ಮುಂದುವರ್ಸಕ್ ಆಗಿರೋದಿಲ್ಲ ಶಿಕ್ಷಣ. ಅಂಥವರಿಗೆಲ್ಲ ಇದು ಒಂದು ಸದಾವಕಾಶ. ಇದೇ ಒಂದು ನಮ್ಮ ವಿದ್ಯಾವರ್ಧಕ ಕಾಲೇಜಿನಲ್ಲಿ ಸ್ಟಡಿ ಸೆಂಟರ್ ಇರೋದ್ರಿಂದ ನಮ್ಮಲ್ಲಿ ಯಾರ್ಯಾರೆಲ್ಲ ಡಿಗ್ರಿ ಮುಗಿಸಿ ಅಲ್ಲೇ ಡ್ರಾಪ್ಔಟ್ ಆಗಿದ್ದಾರೆ, ಅವರಿಗೆ ಪಿ ಜಿ ಪ್ರೋಗ್ರಾಮ್ ಜಾಯ್ನ್ ಆಗ್ಬೋದು. P G program, post graduate programs ನಮ್ಮಲ್ಲಿ ಸೈಕಾಲಜಿ, ಫಿಲಾಸಫಿ, ಆಂಥ್ರೋಪಾಲಜಿ ಈ ಥರ ತುಂಬ ಪ್ರೋಗ್ರಾಮ್ಸ್ ಇದೆ. ಮತ್ತು ಮುಖ್ಯವಾಗಿ M B A, M com ಎಲ್ಲ ಕಾಮರ್ಸ್ ಸ್ಟ್ರೀಮಲ್ಲಿ ಇರುತ್ತೆ. ಎಂ ಬಿ ಎ ಎಂಟ್ರೆನ್ಸ್ ಇಲ್ಲದೇನೆ ನಮ್ಮಲ್ಲಿ ಸ್ಟೂಡೆಂಟ್ಸು ಜಾಯ್ನ್ ಆಗ್ಬೋದು. ತುಂಬ ಸ್ಟೂಡೆಂಟ್ಸು ಎಂ ಬಿ ಎಗೆ ಜಾಯ್ನ್ ಆಗ್ತಾರೆ. ಅವರಿಗೆಲ್ಲ ಈ ರೀತಿಯಾಗಿ ಉನ್ನತ ಶಿಕ್ಷಣವನ್ನು ಅವ್ರ ಮನೆಯಲ್ಲೇ ಕೂತ್ಕೊಂಡು ಡಿಗ್ರಿ ತಗೊಂಡು ಎಷ್ಟೋ ಜನ ಕೆಲಸಗಳಿಗೆಲ್ಲ ಅವ್ರಿಗೆ ತುಂಬ ಅನುಕೂಲ ಆಗಿದೆ. ಹಾಗೆಯೇ ನಮ್ಮ ಮೈಸೂರು ಡಿಸ್ಟ್ರಿಕ್ಸಲ್ಲೂ ಕೂಡ ಇಲ್ಲಿ ಸುತ್ತಮುತ್ತ ಇರೋ ಹಳ್ಳಿಗಳ ಮಕ್ಕಳಿಗೂ ಇದು ಸದುಪಯೋಗ ಆಗಲಿ, ಈ ಇಲ್ಲಿ ಒಂದು ಸ್ಟಡಿ ಸೆಂಟರ್ ಇದೆ ಅನ್ನೋದು ಅವ್ರಿಗೂ ಅರಿವಾಗಲಿ. ಅದರಿಂದ ಅವರಿಗೆ ತಲುಪೋದು ಹೇಗೆ ಜನರಿಗೆ ಅಂದರೆ ಮಾಧ್ಯಮದ ಮೂಲಕನೇ ತಲುಪಬೇಕು. ಸ್ಟಡಿ ಸೆಂಟರ್ ಇದೆ ಅಂದರೆ ಕೆಲವರಿಗೆ ಗೊತ್ತೇ ಇರೋದಿಲ್ಲ. ಇವಾಗೂ ಎಷ್ಟೋ ಜನಕ್ಕೆ ಈ ರೀತಿ ಒಂದು ಅವಕಾಶ ಇದೆ, ಮುಕ್ತ ವಿಶ್ವವಿದ್ಯಾಲಯದಲ್ಲಿ ನಾವು ಓದ್ಕೋಬೋದು, ಡಿಗ್ರಿ ಕಂಟಿನ್ಯೂ ಮಾಡ್ಬೋದು ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಈ ವಿಷಯವನ್ನು ಅವ್ರಿಗೆ ತಲುಪಿಸೋಕ್ಕೋಸ್ಕರ ನಮ್ಮ ಒಂದು ಮುಖ್ಯ ಉದ್ದೇಶ ಏನಿದೆ, ಉನ್ನತ ಶಿಕ್ಷಣ ನಿಮ್ಮ ಮನೆ ಬಾಗಿಲಿಗೆ ಅಂತಾನೆ Indira Gandhi open university ಧ್ಯೇಯ ಆಗಿರೋದು. ಅದನ್ನ ನಾವು ತಲುಪಿಸೋಕ್ಕೋಸ್ಕರ ಮತ್ತೆ who are devoid of the opportunities for higher education, ಯಾರ್ಯಾರಿಗೆಲ್ಲ ಉನ್ನತ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅವರಿಗೆಲ್ಲ ಶಿಕ್ಷಣವನ್ನ ತಲುಪಿಸುವ ಒಂದು ಉದ್ದೇಶದಿಂದ ನಮ್ಮ ವಿಶ್ವವಿದ್ಯಾಲಯ ಸ್ಥಾಪಿತವಾಗಿದೆ. ಅದಕ್ಕೋಸ್ಕರ ನಾವು ಎಲ್ಲ ಡಿಸ್ಟ್ರಿಕ್ಟಲ್ಲೂ ಕೂಡ ಸ್ಟಡಿ ಸೆಂಟರ್ಸ್ ಇಟ್ಟಿದ್ದೀವಿ. ಈ ಒಂದು ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡ್ಕೋಬೇಕು ಅನ್ನೋದಕ್ಕೋಸ್ಕರ.
ಅಂದ್ರೆ ಇಗ್ನೋಲಿಂದ ಡಿಗ್ರಿ ಮಾಡಿ ಅವರು.
ಇಲ್ಲ ಇಲ್ಲ, ಇವಾಗ ಆಫ್ಟರ್ ಅಂದ್ರೆ ಜಾಬ್.
I A S
ಇಲ್ಲ, ನಾನು sir, ನಾನು ಹೇಳ್ತಾ ಇರೋದು ಡಿಗ್ರಿ, ಇಲ್ಲಿಂದ ಡಿಗ್ರಿ ಮಾಡಿ I A S ಆದವರು.
ಅಲ್ಲ, ಅಲ್ಲಿಂದ ಡಿಗ್ರಿ ಮಾಡ್ಕೊಂಡು ಕೆ ಪಿ ಎಸ್ C
ಆ ಥರ ಎಕ್ಸಾಮ್ I ನಮ್ಮಂದನೇ ಓದಿ I A S ಆಗಿದ್ದಾರೆ ಅನ್ನೋ ಎಕ್ಸಾಂಪಲ್ಸು ನಮ್ಮ ಇಗ್ನೂ ಹೆಡ್ ಕ್ವಾರ್ಟರ್ ಸಿಗುತ್ತೆ. ನನ್ನ ಹತ್ರ ಅಷ್ಟೊಂದು ಮಾಹಿತಿ ಇಲ್ಲ, ಬಟ್ ಆಗ್ಬಹುದು ಸರ್.
ಇಲ್ಲ, ಈ ಅಂದ್ರೆ ದಯವಿಟ್ಟು ಅಂತಂತ ಸ್ವಲ್ಪ ಇಟ್ಕೊಳ್ಳಿ madam. It's inspiration to youngsters.
ಹೌದು, any any university any university ಕೂಡ ಅಪ್ಲೈ ಮಾಡ್ಬೋದು ಅವರು.
ಹಾಂ.
ಯಾವುದೇ U P S C, K P S C exams ಬರಿಬೋದು. ನಮ್ಮಲ್ಲಿ ಇಲ್ಲಿ ಆಂಥ್ರೋಪಾಲಜಿ ಅಂತ ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಅಲ್ಲಿ ಆಂಥ್ರೋಪಾಲಜಿ ಓದೋಕೆ ಬರೋರೆಲ್ಲ ಅಸ್ಪಿರೆಂಟ್ಸ್ ಇರ್ತಾರೆ. U P S C, K P S C aspirants ಇರೋರೇ ಆ ಪ್ರೋಗ್ರಾಮ್ ತಗೊಂಡು ಓದಕ್ಕೆ ಬರ್ತಾರೆ. ಯಾಕೆಂದ್ರೆ ಆ ಸಬ್ಜೆಕ್ಟ್ಗೆ ಜಾಸ್ತಿ ಅಲ್ಲಿ ಸ್ಕೋಪ್ ಇದೆ, ಅದಕ್ಕೇನೆ ಅದನ್ನ ಓದ್ತಾರೆ. ಆಮೇಲೆ ತುಂಬಾ K A S, I A S officers knowledge ಇಂಪ್ರೂವ್ಮೆಂಟ್ಗೆ ಮತ್ತೆ ಅವ್ರ ಫೀಲ್ಡಲ್ಲಿ ಸ್ವಲ್ಪ ಎಕ್ಸ್ಪರ್ಟೈಸ್ ತಗೊಳಕ್ಕೆ ಅಂತ ಜಾಯ್ನ್ ಆಗಿರ್ತಾರೆ. ತುಂಬಾ ಜನ ಇದ್ದಾರೆ ನಮ್ಮಲ್ಲಿ. ಆಮೇಲೆ ನಮ್ಮಲ್ಲಿ ಡಿಗ್ರಿ ತಗೊಂಡ್ರೆ ಯು ಜಿ ಸಿ ಪ್ರಕಾರ ಫಿಫ್ಟಿ ಫೈವ್ ಪರ್ಸೆಂಟ್ ಇದ್ರೆ ಪಿ ಜಿ ಮಾಡಿದವರೆಲ್ಲ ಎಷ್ಟೊಂದು ಜನ ಸ್ಲೆಟ್, ನೆಟ್ ಎಕ್ಸಾಮ್ಸ್ ಎಲ್ಲ ಬರೆದು ಪಾಸ್ ಆಗಿದ್ದಾರೆ. ಮತ್ತೆ ಜೆ ಆರ್ ಎಫ್ ಆಗಿದೆ. ನನ್ಗೆ ಗೊತ್ತಿರಂಗೆ M S C environmental studies ಅಲ್ಲಿ ಬ್ಯಾಂಗ್ಳೂರಲ್ಲಿ ನಮ್ಮ ಸ್ಟಡಿ ಸೆಂಟರ್ ಅಲ್ಲಿ ಒಂದು ಸ್ಟೂಡೆಂಟು ಅವರು ಜೆ ಆರ್ ಎಫ್ ಪಾಸ್ ಆಗಿ ಇವಾಗ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ. ಆ ತರ ಎಕ್ಸಾಂಪಲ್ಸ್ ಇದೆ ನಮ್ಮ ಹತ್ರ. ಹಾಗಾಗಿ ಎಲ್ಲೂ ರೆಕಗ್ನೈಸ್ ಆಗಿರುತ್ತೆ IGNOU. ಈಗ ಡಿಸ್ಟೆನ್ಸ್ ಲರ್ನಿಂಗ್ ಅಲ್ಲಿ ಓದಿದ್ದಾರೆ ಅಂತ ಅವ್ರಿಗೆ ಕೊಡಲ್ಲ ಅನ್ನೋದು ಆ ಥರದ್ದು ಏನೂ ಇಲ್ಲ. IGNOU ಅಂದಮೇಲೆ ಅದು ನಮ್ದು national open university, central university under the Ministry of Education. ನಮ್ದು ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಬರೋದ್ರಿಂದ ನಮ್ಮ ಎಲ್ಲ ಡಿಗ್ರೀಸ್ಗೂ ಅಲ್ಲಿ ವ್ಯಾಲ್ಯೂ ಇರುತ್ತೆ ಸರ್.
ಮೇಡಮ್, ಎಂ ಬಿ ಎ ಅಲ್ಲಿ ಯಾವ್ಯಾವ ಸಿಕ್ಕಿದೆ ಮೇಡಮ್ ಸಬ್ಜೆಕ್ಟ್ಸ್?
ನಾವು ಎಂ ಬಿ ಎದಲ್ಲಿ ಇವಾಗ ಕನ್ಸ್ಟ್ರಕ್ಷನ್ ಮ್ಯಾನೇಜ್ಮೆಂಟ್ ಇರುತ್ತೆ, ಫೈನಾನ್ಸ್ ಇದೆ, ಮಾರ್ಕೆಟಿಂಗ್ ಇದೆ, ಎಚ್ ಆರ್ ಇದೆ, ಇನ್ನೊಂದು ಹೋಟೆಲ್ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಇದೆ. ಇಷ್ಟೆಲ್ಲ ಪ್ರೋಗ್ರಾಮ್ಸ್ ಇದೆ. ಇನ್ನೊಂದು ಅಗ್ರಿ ಬಿಸ್ನೆಸ್ ಅಗ್ರಿ ಬಿಸ್ನೆಸ್ ಇದೆ.
Hospital management, hotel management.
Hospital hospital management hospital management ಇಲ್ಲ, ಹೋಟೆಲ್ ಮ್ಯಾನೇಜ್ಮೆಂಟ್ ಇಲ್ಲ, hospital management M S Ramaiah ಹಾಸ್ಪಿಟಲ್ಗೆ ನಾವು ಸ್ಟೂಡೆಂಟ್ಸ್ನ ಪ್ರಾಕ್ಟಿಕಲ್ಸ್ಗೆ ಅಲ್ಲಿ ಕಳಿಸ್ತೀವಿ.
Hospital ಎರಡೂ ಇದೆ ಸರ್, ಎರಡು.
ಸೊ ಆ ಥರ ಎಂ ಬಿ ಎನೂ ಇದೆ, ಅದು ಹೊಸದು ಬಂದಿರೋದು ಇವಾಗ.
ಮೇಡಮ್ ಈಗ.